ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಬಿ ಆರಾಮಿದ್ದೀವಿ ನೋಡ್ರಿ. ಟೈಮ್ ಈಗ ಮಧ್ಯಾಹ್ನ 1 ಗಂಟೆ ಇದ್ರಿ. ಈಗ ಬ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಇವತ್ತಿನ ಬ್ಲಾಗ ಏನು ವಿಶೇಷಪ್ಪ ಅಂತಂದ್ರೆ ರೀ, ಹಬ್ಬದ ವಿಶೇಷ ರೀ. ಇವತ್ತು ಹಬ್ಬದ ಸಲೇಕ, ಯಾಕಂದ್ರೆ ದೀಪಾವಳಿ ಹಬ್ಬ ಅಂತಂದ್ಮೇಲೆ ಭಾಳಷ್ಟು ವೆರೈಟಿ ಅಡುಗೆಗಳು ಮಾಡೋದಿರ್ತದೆ ರೀ. ಹಾಗಾಗಿ ಇವತ್ತು ಏನೇನು ರೆಸಿಪಿಗಳು ಶೇರ್ ಮಾಡ್ಕೋತೀನಿ ಅಂತೇಳಿ ತೋರಿಸ್ತೀನಿ ರೀ. ಈಗ ಒಂದೊಂದಾಗಿ ಎಲ್ಲ ರೆಸಿಪಿನೂ ಶೇರ್ ಮಾಡ್ಕೋತೀನಿ ರೀ. ಈಗ ಅಡುಗೆ ಮಾಡ್ಬೇಕ್ರಿ. ನಮ್ಮ ಸಮೂಹ ಮಕ್ಕೋಸಿನಿ ರೀ. ಯಾಕಂದ್ರೆ ಇವತ್ತು ಐತಾರ ಸಾಲಿ ಬಿ ಸುಟ್ಟಿ ಅದ ರೀ, ಮತ್ತು ಹಬ್ಬಕ್ಕೆ ಬಿ ಸಾಲಿ ಸುಟ್ಟಿ ಕೊಟ್ಟೆ ಕೊಡ್ತಾರೆ. ಹಾಗೆ ಇವತ್ತು ಐತಾರದಲ್ಲಿ ಸಾಲಿ ಸುಟ್ಟಿ ಅದ. ಅದಕ್ಕೆ ಈಗ ಮಕ್ಕೊಳನ್ರಿ ಅವ. ಸಮೃದ್ಧಿ ಅಂತ ಇಲ್ಲೇ ಊಟ ಮಾಡಕತ್ತಾಳ್ರಿ. ಮುಂಜಾನೆತ್ತ ಸುಸ್ಲ ಮಾಡಿದೇವ್ರಿ ನಾಷ್ಟಕ್ಕೆ, ಅದನ್ನೇ ತಿನ್ಲಿಕತ್ತಾಳ್ರಿ ನಮ್ಮ ಸಮೃದ್ಧಿ. ಈಗ ಮೊದ್ಲು ಫಸ್ಟಿಗೆ ಸೇವಾ ಮಾಡ್ತೀನಿ ರೀ. ಸೇವಾ ಮಾಡ್ಕೊಂಡು ಮತ್ತೊಂದು ಒಂದು ಒಂದು ಮಾಡ್ತೀನಿ ರೀ ಎಲ್ಲ ರೆಸಿಪಿನೂ. ಇವತ್ತು ನೀರು ತುಂಬ ಹಬ್ಬ ರೀ. ಮುಂಜಾನೆತ್ತ ಎಲ್ಲ ಮನೆ ತೊಳೆಯೋದು, ಕೊಂದಿಗೆದು ಎಲ್ಲ ಕೆಲಸನೂ ಮುಂಜಾನೆ ಎಲ್ಲ ಕೆಲಸ ಆಗ್ಯದ ರೀ. ನೀರು ತುಂಬ ಹಬ್ಬ ರೀ ಇವತ್ತು. ಸಂಜೆಗೆ ನೀರು ತುಂಬ ಪೂಜೆ ಇರ್ತದೆ ರೀ, ಅದನ್ನು ಶೇರ್ ಮಾಡ್ಕೋತೀನಿ ರೀ. ಅದು ಸಂಜೆ ಮುಂದೆ ಇರ್ತದೆ ರೀ ನೀರು ತುಂಬ ಶಾಸ್ತ್ರ ಅಂತ ಹೇಳಿ ಕಿಸಿಂದ್ರ ನಮ್ಮ ಕಡೆಗೆ ನೀರು ತುಂಬ ಹಬ್ಬ ಅಂತಾರೆ. ಇವತ್ತು ಫಸ್ಟ್ ದೀಪಾವಳಿ ಹಬ್ಬ ಅಂತಂದ್ರೆ ನೀರು ತುಂಬ ಹಬ್ಬಲಿಂತನ ದೀಪಾವಳಿ ಹಬ್ಬ ಸ್ಟಾರ್ಟ್ ಆಗ್ತದೆ ರೀ ನಮ್ಮ ಕಡೆಗೆ ಅಂತಂದ್ರೆ. ನಿಮ್ಮ ಕಡೆಗೆ ಏನಂತಾರೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಬರೀ ಹಂಗಿದ್ರೆ ಬಡ ಬಡ ಅಂತ ಸ್ಟಾರ್ಟ್ ಮಾಡಮ್ರಿ. ಈ ನಮ್ಮ ಸಮೃದ್ಧಿ ಎಲ್ಲರಿಗೂ ಹಾಯ್ ಮಾಡ್ಕತ್ತಾಳ. ಹಾಯ್ ಸಮೃದ್ಧಿ.
ಹಾಯ್.
ಸಮೂ ಅಂತ ಮಕ್ಕೊಳನ್ರಿ ಮನ್ಸಿನ ಮ್ಯಾಗ.
ಚೆನ್ನಾಗಿ.
ಅಂಗಿನೇ ಮುಣ್ಗಿ ಅದ್ರಾಗೆ. ಅವ್ರ ಅಣ್ಣನ ಅಂಗಿಗಳು ಹಾಕೋತಾಳ್ರಿ. ಆಕಿನೂ ಹಾಕೊಂಡ್ರು ಅಲ್ಲ ಅಂತ ಅವ್ರ ಅಣ್ಣ ಟಿ ಶರ್ಟ್ಗಳು ಹಾಕೋತಾಳ.
ಯಾರ್ದ?
ನೋಡ್ರಿ ಹೆಂಗಾಗಿ ಬಿಟ್ಟಾವು.
ಸರಿ.
ಬಾಯ್. ಈಗ ನೋಡ್ರಿಪ್ಪ, ಇಲ್ಲೇ ನಾನು ಉಪ್ಪಿನ ಪ್ಯಾಕೆಟ್ ಇಲ್ಲ.
ಇದೆ ಖಾರ.
ಮೊದಲ ಸೇವ್ ಮಿಕ್ಸರ್ ಮಾಡ್ತಿದ್ರಿ. ಒಂಥರ ಸೂಪರಾಗಿ ಬೇಗ ಅಂದ್ರೆ ಈಗ ಬೇಕ್ರಿಗಳದಾಗ ಅದ್ರೊಳಗೆ ಸಿಗ್ತಾವಲ್ರಿ, ಆ ಥರದ್ದು ಮಾಡ್ತೀನಿ ರೀ.
ಅವು ಮಾಡ್ತೀನಿ.
ಆ ಥರದ್ದು ಮಾಡಿ ತೋರಿಸ್ತೀನಿ ರೀ. ಈಗ ನೋಡ್ರಿ, ಒಂದ ಬುಟ್ಟಿ ತೊಗೊಂಡೇನ್ರಿ ನಾನಿಲ್ಲಿ. ಈ ಬುಟ್ಟಿಗೆ ಮೊದ್ಲಿಗೆ ಏನು ಹಾಕೊಳ್ಳೋದಂತಂದ್ರ ಹಿಟ್ರಿ, ಕಡ್ಲಿ ಹಿಟ್ರಿ. ಇದ ಅರ್ಧ ಕೆಜಿ ಕಡ್ಲಿ ಹಿಟ್ಟದ.
ತೋರ್ಸ್ ತೋರ್ಸ್.
ಇದು ಕಡ್ಲಿ ಹಿಟ್ಟ ಬಾಜಾರ್ದಂಗ ತೊಗೊಂಬಂದಿದ್ದದ ರೀ. ಇದು ಜಲ್ದಿ ಹಿಡ್ಕೊಂಡ್ಬಿಡ್ತೀನಿ ರೀ. ದೀಪಾವಳಿ ಹಬ್ಬ ಅಂತಂದ್ಮೇಲೆ ಖಾರ, ಸೇವ, ಬೂಂದಿ ಇದೆಲ್ಲ ಬೇಕೇ ಬೇಕ್ರಿ ಕಂಪಲ್ಸರಿಯಾಗಿ. ಕಡ್ಲಿ ಹಿಟ್ಟ ಜಲ್ದಿ ಜಲ್ಡಿಗೆ ಒಳಗೆ ಇಳಂಗೆ ಇಲ್ರಿ, ಯಾಕಂದ್ರೆ ಗಂಟು ಗಂಟ ಮುದ್ದಿ ಮುದ್ದಿ ಥರ ಆಗ್ಬಿಡ್ತೀರಿ ಅದು.
ಈಗ ನೋಡ್ರಿ, ಇದು ಹಿಟ್ಟು ಜಲ್ಡಿ ಆಗ್ಯದ್ರಿ. ಇದಕ್ಕೆ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೋತೀನಿ ರೀ. ಮತ್ತು ಒಂದು ಸ್ವಲ್ಪ ನಾನು ಖಾರದ ಪುಡಿನೂ ಸ್ವಲ್ಪ ಹಾಕ್ತೀನಿ ರೀ. ಮಕ್ಕಳು ತಿಂತಾರ್ರಿ ಮೊದಲೇ. ಒಂದು ಚಿಟ್ಗಿ ಆಗುವಷ್ಟ ಖಾರದ ಪುಡಿ ಹಾಕೊಂಡೇನ್ರಿ, ಜಾಸ್ತಿ ಏನು ಹಾಕೊಂಡಿಲ್ರಿ ಖಾರ. ಸ್ವಲ್ಪ ಸ್ವಲ್ಪ ಎಲ್ಲೋ ಫುಡ್ ಕಲರ್ ಹಾಕೊಲತ್ತೀನಿ ರೀ, ಒಂದು ಚಿಟ್ಗಿ ಆಗುವಷ್ಟು ಅದನ್ನು. ಈಗಿದು ಸ್ವಲ್ಪ ಅಜ್ವೇನ ಈ ರೀತಿ ತಿಕ್ಕಿ ಹಾಕೊಂಡೇನ್ರಿ. ಮತ್ತು ಒಂದು 2-3 ಚಮಚ ಆಗುವಷ್ಟು ಅಕ್ಕಿ ಹಿಟ್ಟು ತೊಗೊಂಡೇನ್ರಿ, ಅದನ್ನು ಇದಕ್ಕೆ ಹಾಕೊಂಡೇನ್ರಿ. ಇಷ್ಟು ಹಾಕೊಂಡ್ರಿ, ಒಂದು 3 ಚಮಚದಷ್ಟ ಅಕ್ಕಿ ಹಿಟ್ಟು ಅದ ರೀ. 1 ಚಮಚ ಆಗುವಷ್ಟ ಅಡ್ಗೆ ಎಣ್ಣೆ ಹಾಕೊಂಡೇನ್ರಿ. ಅಕ್ಕಿ ಹಿಟ್ಟ ಒಂದು 3 ಚಮಚ ರೀ. ಒಂದು ಪಾವು ಕಿಲೋಕ್ಕಿಂತ ಜಾಸ್ತಿ ನಾನು ಕಡ್ಲಿ ಹಿಟ್ಟು ತೊಗೊಂಡೇನ್ರಿ. ಖಾರ ಮತ್ತು ರುಚಿ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಫುಡ್ ಕಲರ್ ರೀ. ಅರ್ಶಿನ ಹಾಕಿದ್ರೆ ಕೆಂಪಗಾತಾವ್ರಿ, ಅದಕ್ಕೆ ನಾನು ಫುಡ್ ಕಲರ ಯೂಸ್ ಮಾಡೀನಿ ರೀ. ಈಗ ಸ್ವಲ್ಪ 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 ನೀರು ಹಾಕೊಂಡು ಹಿಟ್ಟ ಯಾವುದೇ ರೀತಿ ಗಂಟಿರ್ಲಾರ್ದಂಗೆ ಗಟ್ಟಿಯಾಗಿ ಕಲ್ಸ್ಕೊಂಡ್ಬಿಡ್ಬೇಕು. ಹಂಗೆ ಕಳ್ದೆಮ್ಮ, ಹಂಗೆ ಹುಡ್ಕೊಂಬ ಹೋಗು. ಈ ಕಡೆ ಸರಿ ಅಮ್ಮ, ನೀ ಸರಿ. ನಿಂಗ ನಿನ್ ಫೇವ್ರೇಟ್ ರೆಸಿಪಿ ಮಾಡ್ಲತ್ತೀನಿ ಇವತ್ತು. ನಮ್ಮ ಸಮೃದ್ಧಿ ಭಾಳ ಅಂದ್ರೆ ಭಾಳ ಇಷ್ಟ ರೀ ಸೇವ್ ಮಿಕ್ಸರ್ ಅಂತಂದ್ರೆ. ಅದು ಇವತ್ತ ಅಕ್ಕಿ ಹಿಟ್ಟು ಯೂಸ್ ಮಾಡಿ ಮಾಡ್ಲತ್ತೀನಿ ರೀ. ಅಕ್ಕಿ ಹಿಟ್ಟು ಯೂಸ್ ಮಾಡಿ ಮಾಡೋದ್ರಲಿಂತ ಭಾಳ ಅಂದ್ರೆ ಭಾಳ ಮಸ್ತನೇ ಆಗ್ತಾವ್ರಿ ಸೇವ್ ಮಿಕ್ಸರ್ ಅಂತ. ನೆನ್ಸೋದ ಅವಶ್ಯಕತೆ ಇಲ್ಲ, ಏನಿಲ್ಲ ರೀ, ಡೈರೆಕ್ಟಾಗಿ ಮಾಡ್ಕೊಬೋದ್ರಿ. ಈಗ ಇದೆಲ್ಲ ಕೈದು ಒಂದು ಸ್ವಲ್ಪ ಸವರಿ ಇದೊಂದು ಸ್ವಲ್ಪ ಸೈಡಿಗೆ ಇಟ್ಬಿಡ್ತೀನಿ ರೀ. ಈಗ ಇಟ್ಟ ಎಣ್ಣೆ ಬಿಸಿ ಇಡ್ತೀನಿ ರೀ. ಈಗ ಒಲಿ ಅಂತೂ ಉರಿ ಹಚ್ಚೀನಿ ರೀ. ಮಟ್ಟ ಮಟ್ಟ ಮಧ್ಯಾಹ್ನದಾಗ ಬಿಸಿಲು ನೋಡ್ರಿ ಇಲ್ಲಿ ಎಷ್ಟು ಬಂದು ನಾವು ಅಡುಗೆ ಮಾಡಲ್ಲಿ. ಈಗ ಇದಕ್ಕೆ ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ಇಲ್ಲೇ ಕುಂತಾರ. ಎಣ್ಣೆ ಹಾಕ್ತೀನಿ ರೀ. ಅದ ಕಡಾಯಿ ತೊಳೆದೀನಿ, ನೀರು ಅವರಿನ ಅದಾಗ ಮತ್ತೆ ಎಣ್ಣೆ ಕುದೀತದಿಲ್ಲಕ್ಕಪ್ಪ ಅಂತ ನೀರು ತೊಗೊಂಡು ಎಣ್ಣೆ ಹಾಕ್ತೀನಿ ರೀ ಫ್ರೈ ಮಾಡ್ಲಕ್ಕ, ಸೇವ್ ಫ್ರೈ ಮಾಡ್ಲಕ್ಕ ಎಣ್ಣೆ ಹಾಕೊಂಡಿನ್ರಿ. ಅಮ್ಮ ಸುಮ್ ಕುಂದ್ರು.
ಇಲ್ವಾ?
ಎಣ್ಣೆ ಬಿಸಿ ಅಲ್ರಿ.
ಸಮೃದ್ಧಿ ಇಲ್ವಾ? ಜಲ್ದಿ ಬಂದ.
ನೋಡ್ರಿ, ಹಿಟ್ಟ ಇಲ್ಲಿ ಕಲ್ಸಿಟ್ಟಿದ್ದು ಇಲ್ಲಿ ಇರ್ತದಲ್ರಿ.
ಅಡಿಗೆ.
ಈಗ ಅಂತಂದ್ರ ಇದು ತೊಗೊಂಡಿನ್ರಿ ಸಾಚೆ ಸೇವ್ ಮಿಕ್ಸರ್ ಮಾಡೋದ. ಸಣ್ಣದ ಅಂದ್ರ ಸೂಜಿ ಅಷ್ಟ ಇರ್ತಾವಲ್ರಿ ಇವ ಹೋಲ್ಸ ಅಂತ ತೊಗೊಂಡಿನ್ರಿ ಸೂಜಿ ಗಾತ್ರದ್ದು. ಮತ್ತ್ ಈಗ ಇದಕ್ಕ ಓಪ ಒಂದ್ ಸ್ವಲ್ಪ ಇದೇ ಎಣ್ಣೆ ಇದಕ್ಕೆ ಬಿಡ್ತೀನಿ ರೀ ಒಂದ್ ಸ್ವಲ್ಪ. ಯಾಕಂತಂದ್ರ ಹಿಟ್ಟ ಅಂಟ್ಕೊಳಲ್ರಿ. ಅದ್ ಸ್ವಲ್ಪ ಎಣ್ಣೆ ಒರ್ಸ್ಬಿಡ್ತೀನಿ ರೀ ಅದಕ್ಕೆ. ಎಣ್ಣೆ ಒರೆಸಿ ಈಗ ನಾವ ಕಲ್ಸಿಟ್ಟಿದ ಹಿಟ್ಟು ಏನದಲ್ರಿ, ಇದನ್ನ ಇದಕ್ಕೆ ತುಂಬ್ಕೋತೀನಿ ರೀ. ಓ ಅಯ್ಯ ಅಯ್ಯೋ, ಏನು ಅಯ್ಯೋ, ಏನಮ್ಮ ಏನು? ಈಗ ನೋಡ್ರಿ, ಇದ ತುಂಬ್ಕೊಂಡಿನಿ. ಏ ಅಮ್ಮ, ಚಲ್ಬಿಡ್ ನೀರ.
ಸಮೃದ್ಧಿ ಇಲ್ವಾ? ಪಪ್ಪ ಬಾ ಬಾ.
ಇದ ಮುಚ್ಬಿಡಮ್ರಿ.
ಸಮೃದ್ಧಿ, ಪಪ್ಪ ಬಾ. ಸಣ್ಣ ಈಗ ಓಡಿಸಿನಿ.
ನೀರ್ ಚಲ್ಕೊಂಡು ನೋಡಿ, ಈಗ ಓಡಿಸಿದಿ.
ಅಲ್ಲೊಂದು ಅಂಗಿ ಚಣೆ ಎರಡು ಕಳ್ದೀನಿ, ಮತ್ತು ಓಡಿಸ ಟೇಸದ.
ಕರೆಕ್ಟ್ ಐತ್ರಿ. ಈಗ ಎಣ್ಣೆ ಬಿಸಿ ಇದೆ, ಏನು ಮಾಡೋದು ಅಂತೇಳಿ ಸ್ವಲ್ಪ ಹಿಟ್ಟು ಹಾಕಿ ನೋಡ್ಕೊಂಡ್ಬಿಡಮ್ರಿ. ಯಾಕಂದ್ರೆ ಮತ್ತೆ ಭಾಳ ಬಿಸಿ ಐತಂದ್ರೂ ಇದಾಗ್ಬಿಡ್ತದೆ. ತಮ್ಮ ಕಡೆ ಕಟ್ಟಿಗೆ ಇಡಕ್ಕೆ ಒಂದು ಸ್ವಲ್ಪ.
ಕಟ್ಟಿಗೆ ಅಂತ ಹಾಕು ಒಂದು ತಾಡೆ ಹಾಕಿ ಸನಿಯಾನೆ ಮಮ್ಮಿ ಹಾಕತ್ತ. ಕಡಾಯಿ ಗಿಡ ಹಚ್ಚಿದ್ದು ನೀ ಇದು ಇದು ಅಲ್ಲಿ ಮುಂದೆ ಹಾಕ. ಹಂಗೆ ಮಾತು ಕೇಳ್ಬೇಕಪ್ಪ.
ಈಗ ನೋಡ್ರಿ, ಎಣ್ಣೆ ಅಂತೂ ಬಿಸಿ ಆಗ್ಯದ್ರಿ. ಇಲ್ಲ ನೋಡ್ರಿ. ಸಾಕ್ರಿ ಇಷ್ಟ. ಬಕ್ಕು ದಪ್ಪನ ಹಾಕೋಬಾರ್ದ್ರಿ. ಒಂದ್ ಸ್ವಲ್ಪ ಹಾಕು. ಬಕ್ಕುಳ ಮಗ. ಅಮ್ಮ, ಅನಿ ಸುಮ್ ಕುಂದ್ರ.
ಆತು, ದೂರ ಸರಿ. ಸಮೃದ್ಧಿ, ಈ ಕಡೆ ಬಾ.
ಈಗ ಈ ಎಣ್ಣೆ ಒಳಗ ಗುಳಿಗಳು ಬರೋದು ಕಡಿಮೆ ಆಗತ್ಲೆ ಕಿರು ಹಾಕೋಬೇಕ್ರಿ ಇದಕ್ಕೆ.
ನೋಡ್ರಿ, ತಿರಿ ಹಾಕೊಂಡ್ರಿ. ಏನು ಹಾಕ್ತೀನಿ ಸರಿ, ನೀ ಇಳ್ಕೊಂಡ್ರಿ ಸುಮ್ಮ ಒಂದಿತ್ತ ಸರಿ ಅಮ್ಮ ಸಮೃದ್ಧಿ. ಹಾ, ಅಯ್ಯ ಅಯ್ಯ, ಇಲ್ಲೇ ಆಗ್ಯಾವ ನೋಡಿ ನಾ ಅಯ್ಯ ಅಯ್ಯ.
ಮುಖ.
ಈಗ ನೋಡ್ರಿ, ಫ್ರೈ ಆಗ್ಯಾವ ಇವ, ತೆಕ್ಕೊಂಬಿಡಮ್ರಿ. ನೋಡ್ರಿ, ಎಷ್ಟು ಸೂಪರ್ ಆಗಿ ಬಂದ ಸೇವಾ ಅಂತ ಹೇಳಿ. ಸರಿ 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 ತೋರ್ ಸರಿ, ಎಣ್ಣೆ ಬೀಳ್ತು ನೋಡಿ.
ಸರಿ ಹಾದ ಸರಿ. ಏನು?
ತಿಂತೀರಿ? ಅಲ್ಲಿ ಒಂದು ಪ್ಲೇಟ್ ತಂದ್ಕೊಂಡು ಹೊರಗೆ.
ಒಂದು ಬ್ರೆಡ್ ಏನ್ರ ತಗೋ, ಅದ್ರ ತಿನ್ಬಿಡ್ತಪ್ಪ, ಅದ್ರ ತಿನ್ಬಿಡ್ದು.
ಉರಿ ಒಂದ್ ಸ್ವಲ್ಪ ಕಡಿಮೆ ಮಾಡಮ್ರಿ, ಯಾಕಂದ್ರೆ ಎಣ್ಣೆ ಭಾಳ ಬಿಸಿ ಆಗಿ.
ಏ ಹಾದ ಹಾದ. ಈಗ ಗಂಗಾಳ, ಈಗ ಗಂಗಾಳ, ಬಾ ಗಂಗಾಳ ಹಾಕಮ್ಮ. ಹಾಕಮ್ಮ, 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 ಮಮ್ಮಿ ಹಾಕಮ್ಮ.
ಒಂದು ಪ್ಲೇಟ್ ತೊಗೊಂಡು ಹಾಕೊಂಡ್ರಿ.
ಹ್ಞೂ, ಹಾಕಮ್ಮ.
ಈಗ ತೀರ ಹಾಕೊಂತೀನಿ.
ಮಮ್ಮಿ ಹಾಕವ.
ಮಾರ್ಕೆಟ್ಲಿಂದ ತರದೇ ಬೇಡ್ರಿ, ಮನ್ಯಾಗ ಆರಾಮಾಗಿ ಫ್ರೆಶ್ ಆಗಿ ಎಣ್ಣೆ ಒಳಗೆ ಮಾಡ್ಕೋಬೋದು. ಮಾರ್ಕೆಟ್ ಒಳಗೆ ಹಾಕಪ್ಪು ತಂಗಿಗೆ.
ಅಲ್ಲಿ ಅಕ್ಕಿ ಎರಡು ಹಾಕ್ಯಾವ.
ಮಾರ್ಕೆಟ್ ಒಳಗಿನ ತರಕ್ ಹೋದ್ರ ಇಲ್ಲಿ ನೋಡ್ರಿ, ಎಷ್ಟ ನೋಡ್ರಿ, ಫುಲ್ ಕರಮ್ ಕುರುಮ್ ಮಲ್ಲಕತ್ತಾವ ನೋಡ್ರಿ. ಮಾರ್ಕೆಟ್ ಒಳಗಿನ ತರರ್ಲಕ್ ಹೋದ್ರ ಎಲ್ಲಾ ಥರದ ಎಣ್ಣೆ ಫ್ರೈ.
ವಾ.
ಒಂದ್ ಪ್ಲೇಟ್ ಹಾಕೊಂಡು ಹೋಗು, ಪ್ಲೇಟ್ ತಗೊಂಬ ಅತ್ತ ನನಗೆ ಜಿಲ್ಬಿಲ್ಕಿ ಪ್ಲೇಟ್ ತಗೋರಿ.
ಈಗ ಏಸಮ್ ಗಂಗಾ ತಗೋ. ಈಗ ಕಿದ್ರ ಹಾಕೋ ನೀ ಅದು ಏನು ಹಂಗೆ ಮಾಡ್ರು ಅಲ್ಲಿ ಇದ್ರ ಹಾಕೋದ್ರು. ಕೊಟ್ಬಾ ಅಣ್ಣ, ಕೊಟ್ಬಾ ಅಣ್ಣ, ಕೊಟ್ಬಾ.
ಈಗ ನೋಡ್ರಿ, ಈಗ ಮಸ್ತ್ ಫ್ರೈ ಆಗ್ಯಾವ.
ಹೋಗಿ.
ತೊಗೊಂಡೇನ್ರಿ ನಾನು ಫ್ರೈ ಮಾಡ್ಕೊಂಡು. ತೆಕೋ, ಅದು ಒಂದು ಪ್ಲೇಟಿಗೆ ತೆಕೋ ಸುಮ್ಮ. ನಾ ಇದ್ರಾಗ ಅದ್ರಾಗ ಇಡ್ತೀನಿ. ಸರಿ, ಹಿಂಗೆ ಸರಿ ತಿನ್ರ ಕಡೆ ಹೋಗಿ.
ಬಾ.
ಇಲ್ಲಿ ನೋಡ್ರಿ, ಸೇವ್ ಮಿಕ್ಸರ್ ಮಾಡಿದ್ಮೇಲೆ ಒಂದು ಸ್ವಲ್ಪ ಹಿಟ್ಟಿಂದ ನಾನು ಇವು ಬರ್ತಾವೇನಿಲ್ಲ ಅಂತ ನೋಡಿದ್ರಿ.
ಹಾಕ್ತಿರ್ಬೇಕು. ತಗೊಂಬರ್ಬೇಕು
ಭಾಳ ಅಂದ್ರೆ ಭಾಳ ಮಸ್ತನೇ ಬಂದ ನೋಡ್ರಿ ಇವಂತೂ. ನೋಡ್ತಿರ್ಬೋದ್ರಿ ಇಲ್ಲೇ ನೋಡ್ರಿ, ಎಷ್ಟು ಸೂಪರಾಗಿ ಬಂದ ನೋಡ್ರಿ ಇವ. ಸೇವ್ ಮಿಕ್ಸರ ಮತ್ತು ಇವು ಮಾರ್ಕೆಟ್ನಾಗ ತರ್ತೇವಲ್ರಿ ನಾವು ಪಾಪಡ್, ಸೇಮ್ ಅದೇ ಥರ ಬಂದವ್ರಿ. ಎಣ್ಣೆ ಕುಡ್ದಿಲ್ಲ, ಏನಿಲ್ಲ, ಸೂಪರಾಗಿ ಬಂದ ನೋಡ್ರಿ ಇವು ಭೀ. ಮತ್ತು ಸೇವ್ ಮಿಕ್ಸರ್ ನೋಡ್ರಿ, ಎಷ್ಟು ಮಸ್ತನೇ ಬಂದಾವ ಅಂತೇಳಿ. ನೋಡ್ರಿ, ಚೂಡ ಮಾಡ್ತೀನಿ ರೀ. ಅದಕ್ಕೆ ಎರಡು ಬುಟ್ಟಿ ಅಳ್ಳಂತ್ರ ಹಸನ್ ಮಾಡ್ಕೊಂಡು ತೊಗೊಂಡೀನಿ ರೀ.
ಚಿಂತನ್
ಇಲ್ಲೇ ಶೇಂಗಾ ಬೀಜ ಮತ್ತು ಪುಟಾಣಿ ಒಂದು ಗಂಗಾಳ ತೊಗೊಂಡೀನಿ ರೀ, ಒಂದು ಗಂಗಾಳ ತುಂಬ.
ಕೊಟ್ರ.
ಈಗ ನೋಡ್ರಿ, ಬಿಸಿಯಾಗಿ ಎಣ್ಣೆಗೆ ಸಾಸಿವೆ ಹಾಕೊಂತೀನಿ ರೀ, ಮತ್ತು ಜೀರಿಗೆ ಒಂದು ಸ್ವಲ್ಪ ಹಾಕೊಂತೀನಿ ರೀ.
ತಾಯಿ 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 ಹಾಕೋ.
ಮತ್ತೀಗ ಉಳ್ಳಾಗಡ್ಡಿ ರೀ ಇವ. ಇದು ಅಲ್ಲಿ ಚಟಪಟ ಅಂತ ಉರಿಯೋದ್ರಾಗ ಈ ಉಳ್ಳಾಗಡ್ಡಿ ಫುಲ್ ಗೋಲ್ಡನ್ ಕಲರ್ ಬರ್ಬೇಕ್ರಿ, ಆ ರೀತಿ ಫ್ರೈ ಮಾಡ್ಕೋಬೇಕು ನೋಡ್ರಿ ಇವ. ಬೆಳ್ಳುಳ್ಳಿ ರೀ, ಇಲ್ಲಿ ನೋಡ್ರಿ ಒಂದು ಕಲ್ಗಲ್ ಪೂರ್ತಿ ಬೆಳ್ಳುಳ್ಳಿ ಕುಟ್ಟಿಟ್ಟಿದೇವ್ರಿ. ಈಗ ನೋಡ್ರಿ ಉಳ್ಳಾಗಡ್ಡಿ ಎಲ್ಲ ಒಂದು ಸ್ವಲ್ಪ ಅರ್ಧ ಭಾಗದಷ್ಟ ಫ್ರೈ ಆಗ್ಯಾವ ನೋಡ್ರಿ. ಈಗ ಕಾಣಿಸ್ತಿರ್ಬೋದ್ರಿ ಯಾವ ರೀತಿ ಫ್ರೈ ಆಗ್ಯಾವ ಅಂತೇಳಿ. ಈಗ ಇದಕ್ಕೆ ಶೇಂಗಾ ಬೀಜ ಮತ್ತು ಪುಟಾಣಿ ನೋಡ್ರಿ, ಯಾಕಂದ್ರೆ ಇವನು ಫ್ರೈ ಆಗ್ಬೇಕಲ್ರಿ ಎಣ್ಣೆಗ. ಸರಿ ಅಮ್ಮು ಸಮೃದ್ಧಿ.
ಒಯ್ತಿ ಮನೆ ಬಾಗಿಲು ಇರ್ತಿ. ಮಮ್ಮಿ ತಗೊಂಬ ಮಾಡ್ತಾನೆ ಕಲ್ಬುರ್ಗಿ ಅಲ್ಲೇ ಇರಲಿ ಇಲ್ಲೇ.
ಶೇಂಗಾ ಉಳ್ಳಾಗಡ್ಡಿ ಎಲ್ಲ ಫ್ರೈ ಅಲ್ರಿ.
ಹಾಂ. ಹ್ಞೂ.
ನೋಡ್ರಿ ಬೆಳ್ಳುಳ್ಳಿ ರೀ, ಬೆಳ್ಳುಳ್ಳಿ ಹಾಕೊಲತ್ತೀನಿ. ಈ ಬೆಳ್ಳುಳ್ಳಿನೂ ಫ್ರೈ ಆಗ್ಬೇಕು ಈಗ ಎಣ್ಣೆಗ. ಉಳ್ಳಾಗಡ್ಡಿ ಮತ್ತು ಪುಟಾಣಿ,
ತಗೋ.
ಶೇಂಗಾ ಬೀಜ ಇವೆಲ್ಲ ಫ್ರೈ ಆಗ್ಯಾವ.
ಶೇಂಗಾ. ಶೇಂಗಾ.
ಶೇಂಗಾ.
ಶೇಂಗಾನ ಅಲಸಂದ್ ತಿಂತೀನಿ ಉಪ್ಪಿಟ್ಟಿನಾಗಿ.
ಹ್ಞೂ ರೀ, ಶೇಂಗಾ ಹಾಕೊಂಡು ತಿಂತಾನ್ರಿ ನಮ್ಮ ಸಮು ಉಪ್ಪಿಟ್ನ್ಯಾಗ.
ಯಾ ಚೀಸ್ ದಸ್ ಕೊಡ್ತಾನ.
ಏ ಸಮು, ಆ ಕೊರ್ಬೆ ಇಟ್ಟಿ ನೋಡಪ್ಪ ಅಲ್ಲಿ ತುಂಬ ಗಂಗಾಳ ಎಲ್ಲದ ಕೊರ್ಬೋದು ಮನ್ಯಾಗ ಇಟ್ಟಿನ ಕಾಲಿಟ್ಟಿ ನೋಡು.
ಎಲ್ಲಿ ಮನೆ ಬಂದು?
ಈಗ ಪುದೀನ ರೀ, ಒಂದು ಕಟ್ ಪುದೀನ ಇತ್ತು, ಅದನ್ನು ಕೂಡ ಹಾಕಿ.
ಮನೆ
ಮನ್ಯಾಗ ಅದ ನೋಡು.
ಮ್ಯಾಗ.
ಮ್ಯಾಗ ಇಟ್ಟಿಲ್ಲ ಪುದೀನ, ಇದು ಕೊರ್ಬ್ಯಾವ್, ಇದು ಪುದೀನ ಕೊರ್ಬ್ಯಾವ್ ತಗೋ. ಇಲ್ಲೇ ಗಂಗಾದಾಗ ಇಟ್ಟಿ ನೋಡು ಸಮ್, ಇಲ್ಲೇ ಅದ ಬಿಡು, ನಂಬಲ್ಲಿ ಅದ ಕೊರ್ಬ್ಯಾವ್ ಸೊಪ್ಪು ರೀ.
ಆ ಆ ತಿನ್ನ ತಿನ್ನ ಅನಿಸ್ತೈತಿ ನಂಗ. ಯಾಕ ಅದಕ್ಕಿದ್ರ ತಂದ್ಕೊಡಪ್ಪು ಮನೆಗಿದ್ರ ತಂದ್ಕೊಡುವದು.
ನೋಡ್ರಿ ಮಸಾಲೆಗೆ ಉಪ್ಪು ಹಾಕೊಲತ್ತೇನ್ರಿ ನಾನು, ರುಚಿ ತಕ್ಕಷ್ಟ ಉಪ್ಪು ರೀ.
ಕುಡಲ್ಲ.
ಓ ಓ ಅಲ್ಲಿ ಕುಂದ್ರಮ್ಮ, ಅಲ್ಲಿ ಕುಂದ್ರ, ಅಲ್ಲಿ ಕುಂದ್ರ, ನಡಿ ನಡಿ ನಡಿ, ಹಂಗೆ ಉಟ್ಕೋ ಪಟ್ಟೆ ಕಲ್ಬುರ್ಗಮ್ ಕಲ್ಬುರ್ಗಿ. ಹಾಂ ಹತ್ತದ ನೋಡಿ ಇಲ್ಲಿ. ಖಾರ ಹಚ್ತೀನಿ, ಸರಿ ಸರಿ, ಖಾರ ಆಗ್ಯ ಹಚ್ಚಲೆ ಖಾರದ ಪುಡಿ ರೀ. ಖಾರ ಹಾಕ್ಕೊಂಡಿನಿ, ಉಪ್ಪು ಖಾರ ಮತ್ತೀಗ ಅರ್ಶಿನ ಪೌಡ್ರ. ಈಗ ನೋಡ್ರಿ ಇದು ಖಾರ ಉಪ್ಪು ಹಾಕಿನಲ್ರಿ, ಇದು ಮಸಾಲೆ ಜೊತೆ ಎಲ್ಲ ಚಂದ ಕಲಿಯೋ ಹಂಗೆ ಕಲಸಿ ಒಂದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಗ್ಬೇಕ್ರಿ ಇದು ಮಸಾಲೆ ಖಾರ ಉಪ್ಪು ಎಲ್ಲ.
ಖಾರ ಹಸಿನ ಖಾರ.
ಈಗ ನೋಡ್ರಿ ಮಸಾಲೆ ಅಂತೂ ರೆಡಿ ಆಯ್ತು ನೋಡ್ರಿ. ಚುಡುವ ಮಾಡೋ ಮಸಾಲೆ ನೋಡ್ತಿರ್ಬೋದ್ರಿ ಎಷ್ಟು ಸೂಪರಾಗಿ ಬಂದದ. ಮಸಾಲೆ ಅಂತೂ ಮಸ್ತ್ ಆಗ್ಯದ್ರಿ. ಈಗ ಇದು ಮಿಕ್ಸ್ ಮಾಡಮ್ರಿ ಹಾಕಿ.
ಮಮ್ಮಿ ಇದಾಗಿ.
ತಳಗಿ ತಳಗಿ ಇವಾಗ ಉಟ್ಟಿಗೆ. ಈಗ ನೋಡ್ರಿ, ಇದ ಮಸಾಲೆ ಹಾಕೊಳಮ್ರಿ ಎರಡಕ್ಕ.
ಅದಕ್ಕೆ ಮಕ್ಕಳು ಐತಂದ್ರೆ. ಶೇಂಗನೆ ತಿನ್ನೋದು.
ನೋಡ್ರಿ, ಈಗ ಮಿಕ್ಸ್ ಮಾಡ್ಕೊಳಮ್ರಿ. ಚಂದ ಇಡಿ, ಕಾಣತ್ತಿಲ್ಲ ನೋಡಿ ಚಂದ. ಕೈ ಅಂತ ಸುಡ್ತದ್ರಿ ಏನ, ಗರಂ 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 ಅದ.
ಗರಂ ಗರಂ ಮಾಡಿರ್ತೀವ್ರಿ.
ಬರ್ರಿ ಹಬ್ಬಕ್ಕ.
ಬರ್ರಿ ಹಬ್ಬಕ್ಕ.
ದೀಪಾವಳಿ ಹಬ್ಬಕ್ರಿ.
ದೀಪಾವಳಿ ಹಬ್ಬಕ್ರಿ.
ನಮ್ಮ ಮನಿಗ್ ಬರ್ರಿ ಚುಡುವ.
ಬರ್ರಿ ಬರ್ರಿ. ಶಿವತಿನ ಬರ್ರಿ.
ಚುಡುವ ತಿನ್ ಬರ್ರಿ.
ನಾನು ಖಾರ ಬುಕ್ಕಳಿತ್ತು ಮಮ್ಮಿ, ಪುಡಿ ಖಾರ ಬೊಕ್ಕುದಾಕಿನಿ.
ಪುಡಿ ಖಾರ ಬೊಕ್ಕಳತ್ತೀನಿ.
ಹ್ಮ್.
ಖಾರ ಆದ್ರೆ ತಿನ್ಬೇಕು, ಖಾರ ತಿಂದ್ರೆ ಚಂದ, ದೊಡ್ಡವ್ರ ಹತ್ತಾರ ಜಲ್ದಿ. ಸರಿ ಸಮೃದ್ಧಿ.
ಹಿಂಗ ತರ್ತೀನಿ.
ಸರಿ.
ಹ್ಮ್.
ಸಾಕ್ ತೆಗಿ. ನೋಡ್ರಿ, ಚುಡುವ ಮಾಡೋದಾಯ್ತ್ರಿ. ಡಬ್ಬಿ ತುಂಬಿಟ್ಟಿ ನೋಡ್ರಿ ಇಲ್ಲೇ ನೋಡ್ರಿ, ಇದೊಂದು ಡಬ್ಬಿ ತುಂಬಿನ್ರಿ. ತಳಗೆಲ್ಲ ಚೆಲ್ಬಿಟ್ಟ ನೋಡ್ರಿ. ಎಲ್ಲ ಮಾಡಂತ್ರ.